ಆಯ್ತು, ಯಾರು ಹೇಳ್ತಿ ಹೇಳೋಗೋಪ.
ಯಾಕೋ ಯಶವಂತ, ಕಾಲೇಜ್ಗೆ ಹೋಗಿಲ್ಲ?
ಹೋಗಿಲ್ಲ ನೋಡ ಆನಂದ್.
ಹೌದಾ?
ಹಲೋ ದೋಸ್ತ, ನಿಮ್ಮ ತಮ್ಮ ಏನ್ ಬುದ್ಧಿ ಮಾತದು ಏನ್ ಹೇಳಂಗಿಲ್ಲೇನ? ಸಣ್ಣ ವಯಸ್ಸಿನಾಗ ಕುಡಿಯಾಕ ಚಾಲೂ ಮಾಡಿದಾನ.
ಹೌದಾ?
ಒಂದ್ ಸ್ವಲ್ಪ ಬುದ್ಧಿ ಮಾತದು ಹೇಳತ್ ಬಾ ಮನ್ಯಾಗ. ನಿಮ್ಮ ತಮ್ಮ ಬಾರ್ ಮುಂದ ಎಣ್ಣೆ ಒಯ್ಯಾಕತ್ತಿದ್ದ, ಕುಡ್ದ ನಿಮ್ಮ ಅಣ್ಣನ ಹೆಸರು ಹಾಳು ಮಾಡಬೇಡ ಅಂತ ಯಾರಿಗೆ ಹೇಳ್ಕೋತಿ ಹೇಳ್ಕೊ ಅಂದ.
ನಮ್ಮ ತಮ್ಮ ಹೆಂಗ ಅನ್ನೋದು ನನಗೆ ಗೊತ್ತೈತಿ, ನೀನ್ ತಲೆ ಕೆಡ್ಸಕ್ ಹೋಗ್ಬೇಡ. ನಾ ವಿಚಾರ ಮಾಡ್ತೇನೆ ತಗೋ, ನೀ ಆರಾಮ ಮನೆಗೆ ಹೋಗು, ನಾನು ನೋಡ್ತೀನಿ ನನ್ನ. ಅಲ್ಲ ತಮ್ಮ, ನಂಗಂತೂ ವಿದ್ಯೆ ಹತ್ತಿಲ್ಲ. ಅಂತದ್ರಾಗ ನಿನ್ನ ಚಲೋ ಓದಿಸ್ಬೇಕಂತ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಬರತ್ತೀನ. ಅಂತದ್ರಾಗ ಮನಿಗೆ ಬಂದು ಹಿಂಗ್ ಕುಡ್ಕೊಂಡ್ ಬರತ್ತೀನಿ ನೀನ, ಹೆಂಗ್ ಗೊತ್ತಮ್ಮ ಇದ?
ಅಣ್ಣ, ನನ್ನ ಕ್ಷಮಿಸಿಬಿಡು. ನಿನ್ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಇನ್ನೊಮ್ಮೆ ಕುಡಿಯಂಗಿಲ್ಲ. ತಪ್ಪಾಗೈತಿ ನನ್ನ ಕಡೆ, ನನ್ ಕ್ಷಮಿಸಿಬಿಡೇನ್.
ಮೊನ್ನೆ ನಮ್ಮ ತಮ್ಮ ನನ್ನ ಮೇಲೆ ಆನೆ ಮಾಡಿದ್ದ, ಇನ್ ಯಾವತ್ತೂ ಸರಿ ಕುಡಿಯಂಗಿಲ್ಲ ತಂದು ಹೇಳಿ. ಇವತ್ ಮತ್ತೆ ಕುಡಿಯಾಕ ಅವ ಸಾಧ್ಯ ಇಲ್ಲದ.
ಏ ಪುಟ್ಟು, ಬಾಯಲ್ಲಿ.
ಏನ್ ತಾತ್ಯ?
ಊರಾಗ ಹೋಗಿ ನಂಟಿ ತಗೊಂಬಪ್ಪ, ಕಾಲು ನೋತಾವ.
ಸರಿ ಆಯ್ತು, ತಗೊಂಬರ್ತಾನ ತಗೋರಿ. ತಾತ್ಯ, ತಗೋರಿ. ಜಾಸ್ತಿ ಕುಡಿಬೇಡ್ರಿ, ಮತ್ತ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ರಿ ತಾತ್ಯ.
ಇನ್ನೊಬ್ರ ಮಾತು ಕೇಳೋಕ್ಕಿಂತ ಮೊದಲ ಸತ್ಯ ಏನು ಅನ್ನೋದು ನಾವ ಮೊದಲು ವಿಚಾರ ಮಾಡ್ಬೇಕು. ಸುಮ್ಮನೆ ಅವ್ರ ಇವ್ರ ಮಾತು ಕೇಳಿ ಇನ್ನೊಬ್ರ ಮೇಲೆ ನಾವು ಸಂಶಯ ಮಾಡಬಾರ್ದು.